ಪವರ್ ಲೈನ್ ನಿರ್ಮಿಸದಂತೆ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಆಗ್ರಹ. ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ರೇಸ್ ಪವರ್ ಇನ್ಫ್ರಾ ಲಿಮಿಟೆಡ್ ವತಿಯಿಂದ ಪವರ್ ಲೈನ್ ನಿರ್ಮಿಸುತ್ತಿರುವುದನ್ನು ತಕ್ಷಣ ನಿಲ್ಲಿಸುವಂತೆ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಗೋಡಿಹಾಳ ಬಳಗನೂರು ಪಿಎಸ್ಐ ಯರಿಯಪ್ಪ ಅವರೊಂದಿಗೆ ಮಾತಿನ ಚಕಮಕಿ ನಡೆಸಿದ್ದಾರೆ. ಸುಲ್ತಾನಪುರ ಗ್ರಾಮದಲ್ಲಿ ರೇಸ್ ಪವರ್ ಇನ್ಫ್ರಾ ಲಿಮಿಟೆಡ್ ವತಿಯಿಂದ ಸೋಲಾರ್ ಪಾಯಿಂಟ್ ನಿರ್ಮಿಸಿ ರೈತರ ಹೊಲಗಳ ಮೂಲಕ ಪವರ್ ಲೈನ್ ಹೊಯ್ಯುತ್ತಿರುವುದು ಈ ಮಾತಿನ ಚಕಮಕಿ ನಡೆಯುತ್ತಿರುವುದಕ್ಕೆ ಕಾರಣವಾಗಿದೆ. ಕಂಪನಿಯವರು ಒಪ್ಪಂದದ ವಿರುದ್ಧವಾಗಿ ಪವರ್ ಲೈನ್ ಹೊಯ್ಯುತ್ತಿರುವುದು ಖಂಡನೀಯ. ನಾವು ಪ್ರಶ್ನಿಸಿದ್ರೆ ರೈತರ ಮೇಲೆ ಪೊಲೀಸರು ದೌರ್ಜನ್ಯ ಎಸಗುತ್ತಿದ್ದು, ಶೀಘ್ರವಾಗಿ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಕಂಪನಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಹೇಳಿದರು. ಕೋರ್ಟಿನ ಆದೇಶವಿದ್ದು ಅದರಂತೆ ಕಂಪನಿಯವರು ಕಾರ್ಯೋನ್ಮುಖರಾಗಿದ್ದು, ತಾವು ಬೇಕಾದರೆ ಆದೇಶ ತನ್ನಿ ವಿನಃ ಅವರ ಕೆಲಸಕ್ಕೆ ಅಡ್ಡಿ ಮಾಡಬೇಡಿ ಎಂದು ಪಿಎಸ್ಐ ಯರಿಯಪ್ಪ ರೈತ ಮುಖಂಡರಿಗೆ ಹೇಳಿದರು. ಈ ವೇಳೆ ರಾಮಣ್ಣ ಗೊರೂರು, ಅಂಬಣ್ಣ ಗೊರೂರು, ಆದಪ್ಪ, ಶಂಕರಪ್ಪ, ವೀರೇಶ, ಶರಣಪ್ಪ, ಬಸವರಾಜ ಸುಲ್ತಾನಪುರ, ಹನುಮಂತಪ್ಪ ಜವಳಗೇರ, ಹನುಮಂತಪ್ಪ ಪೊನ್ನೂರು, ಶರಣಪ್ಪ ಸಂಗಟಿ, ಮಲ್ಲಯ್ಯ ಜವಳಗೇರ, ಸಿದ್ದರಾಮೇಶ್ವರ, ಬಸಲಿಂಗಪ್ಪ ಪನ್ನೂರು ಇತರರು ಇದ್ದರು. ವರದಿ ವೆಂಕಟೇಶ ನಾಯಕ, ಸಿಂಧನೂರು.
ಪ್ರಕಾರ ಕೊಡಬೇಕು, 20,000 ಕೊಡ್ತೀವಿ ಅಂತ ಹೇಳ್ತಾರೆ ಒಂದು ಗುಂಟಿಗೆ. ಅದು ಪರಿಹಾರ ಕೊಡೋದು ರೈತ್ರದ್ದು ಅದು 2 ಕೋಟಿ ಬೆಲೆ ಬಾಳ್ತದೆ ಅದು ಹೊಲ. ಅದು ಬೆಲೆ ಬಾಳೋದು ಒಂದೊಂದು ಎಕ್ರೆ ಬಂದವು ಅವರಿಗೆ. ಮತ್ತು ಹೆಂಗೆ ಅದನ್ನು ದೌರ್ಜನ್ಯ ಮಾಡಿ ಇವರು ಪೊಲೀಸರು ಇದು ಮಾಡಕತ್ಯಾರ ನೋಡಿರಿ ಸರ್. ಗೂಂಡಾಗಿರಿ ಮಾಡಿ ನಮ್ಮನ್ನ ಇದು ಮಾಡಿ ಹಾಕಕತ್ಯಾರ.
ಘಟನೆ ಫುಲ್ ಹೇಳಿ.
ಇಲ್ಲಿ ಏನೋ ಹಲ್ಲೂರು ಸೋಲಾರ್ ಪವರ್ ಪ್ಲಾಂಟ್ ಅಂತೇಳಿ ಒಂದು, ಆಮೇಲೆ ರೈಸ್ ಪವರ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಅಂತೇಳಿ ಇವರು ಸೋಲಾರ್ ಹಾಕಿದ್ದಾರೆ ಇಲ್ಲಿ ಒಂದು 300 ಎಕರೆಯಲ್ಲಿ. ಅಲ್ಲಿಂದ ರೈತರ ಜಮೀನಿನಲ್ಲಿ ಕಾರಿಡಾರ್ ಲೈನ್ ತಗೊಂಡು ಹೋಗ್ತಾರೆ, ದೊಡ್ಡ ದೊಡ್ಡ ಕಂಬ ಹಾಕ್ಕೊಂಡು. ಆ ಕಂಬಕ್ಕೇನೋ 15 ಲಕ್ಷ ಮಾತಾಡಿ ರೈತರ ಜೊತೆಗೆ ಮಾತಾಡಿ ಕಂಬ ಹಾಕಿದ್ದಾರೆ. ಕಂಬದ ಕೆಳಗಡೆ ಏನೋ ಜಮೀನುಗಳು ಬರ್ತವೆ, ಆ ಜಮೀನು ರೈತನಿಗೆ ಉಪಯೋಗಕ್ಕೆ ಬರ್ಲಾರ್ದಂಗೆ ಆಗುತ್ತೆ. ಏನಂದರೆ ಬರೀ ವ್ಯವಸಾಯ ಮಾಡೋದಕ್ಕೆ ಉಪಯೋಗ ಬರುತ್ತೆ ಅಷ್ಟೇ ಹೊರತು ನಾಳೆ ಏನಾದರೂ ಅದು ಡೆವಲಪ್ಮೆಂಟ್ ಆಯ್ತು ಅಂದ್ರೆ ಅಲ್ಲಿ ಮನೆ ಕಟ್ಕೊಳಕ್ಕಾಗಲ್ಲ, ಏನಾದರೂ ಮರ ಹಾಕೋಕ್ಕಾಗಲ್ಲ. ಹಾಗಾಗಿ ನಾವು ಏನೋ ಹೇಳಿದ್ದಂತಂದರೆ ಇಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಆ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಅವ್ರ ರೈತರ ಜೊತೆಗೆ ಮಾತುಕತೆ ಆಡಿ ಆ ರೈತರು ಒಪ್ಪಿಗೆ ಆದಮೇಲೆ ನೀವು ಲೈನ್ ಹೇಳ್ರಿ ಅಂತೇಳಿ ಕೇಸಿ ನಾವು ಬಂದು ಸ್ಟಾಪ್ ಮಾಡಿಸಿದ್ವಿ. ಅವರು ಏನೋ ಕೋರ್ಟ್ ಆದೇಶ ಇದೆ ಆಗಿದೆ ಅಂತೇಳಿ ಕೇಸಿ ನಮ್ಮ ಪೊಲೀಸ್ನವರು ಬಂದು ನಮ್ಮ ರೈತರಿಗೆ ಮತ್ತು ರೈತ ಸಂಘಟನೆಯವರಿಗೆ ದೌರ್ಜನ್ಯ ಮಾಡಿ ಗುಂಡಾಗಿರಿ ಮಾಡಿ ಇವತ್ತು ಅವರಿಗೆ ಸೆಕ್ಯೂರಿಟಿ ಕೊಟ್ಟು ಲೈನ್ ಎಳಿಸ್ತಾ ಇದ್ದಾರೆ.
ಇದು ಸರಿಯಲ್ಲ, ಇದನ್ನು ಸ್ಟಾಪ್ ಮಾಡಿಸ್ಬೇಕು ಅಂತಂದು ನಾವು ಹೇಳಿದ್ವಿ. ಅವರು ನಮ್ಮ ಹೇಳಿದ್ರು ಕೂಡ ಕೇಳದೇನೆ ಅವರು ಮಾಡಿಸ್ತಾ ಇದ್ದಾರೆ. ಅದು ಮುಂದಿನ ದಿನಮಾನದಲ್ಲಿ ನಾವು ನಾಳೆ ನಾಡಿದ್ದು ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು ನಾಡ್ದು ಬರ್ತಾರೆ. ಆವತ್ತಿನ ದಿವಸ ನಾವು ಪವರ್ ಪ್ಲಾಂಟು ಮುತ್ತಿಗೆ ಹಾಕ್ತೀವಿ, ಮುತ್ತಿಗೆ ಹಾಕಿ ಹೋರಾಟ ಮಾಡ್ತೀವಿ. ರೈತರಿಗೆ ಏನಿದೆ ಈ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ನಾವು ಏನಂತ ಹೇಳಿದ್ದೀವಿ ಅಂತಂದರೆ 2,500 ಸ್ಕ್ವೇರ್ ಫೀಟಿಗೆ 2,500 ರೂಪಾಯಿ ಅಕ್ಕಪಕ್ಕದಲ್ಲಿದೆ. ಆ ರೀತಿಯಾಗಿ ಅವ್ರಿಗೆ ಪರಿಹಾರ ಕೊಡಬೇಕು. ಇಲ್ಲ ಅನ್ನಪ್ಪಾರೆ ನೀವು ನಿಮ್ಮ ಕಂಬ ನೀವು ಕಿತ್ಕೊಂಡು ಹೋಗ್ರಿ ಅಂತಂದು ಕಾಸು ಹೇಳಿದ್ದೀವಿ. ಅದ್ರ ಪ್ರಕಾರ ಅವ್ರು ಮಾಡಿದ್ರು ಸರಿ, ಇಲ್ಲ ಅವರು ಗುಂಡಗಿರಿ ಮಾಡಿ ಏನೋ ಕೋರ್ಟ್ ಆದೇಶ ಇದೆ ಅದು ಇದೆ ಅಂತಂದು ಕಾಸು ಅವ್ರು ಏನಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರು ರೈತರಿಗೆ ವಿಷ ಕೊಟ್ಟು ಹಾಕ್ಕೊಂಡು ಹೋಗಲಿ. ನಾಡ್ದ ನಾವು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಮಾಡ್ತೀವಿ. ಅದು ಪವರ್ ಪ್ಲಾಂಟ್ ಪೂರ್ತಿ ಹೊಡೆದಾಕೋ ಕೆಲಸ ಮಾಡ್ತೀವಿ.
ಯಾಕೆ ದೌರ್ಜನ್ಯ ಮಾಡನ್ರಿ ನಿಮ್ಮ ಮೇಲೆ? ನಾವ್ ಯಾಕೆ ಮಾಡೋಣ್ರಿ?
ನೀವು ಪೊಲೀಸ್ನವರು, ನೀವು ಕಂಪ್ನಿಯವ್ರ ಪರವಾಗಿದ್ದೀರೋ ಏನೋ ರೈತರ ಪರವಾಗಿದ್ದೀರೋ?
ಹೈಕೋರ್ಟ್ ಪರವಾಗಿದ್ದೀವಿ, ಹೈಕೋರ್ಟ್ ಆದೇಶದ ಪರವಾಗಿದ್ದೀವಿ, ಹೈಕೋರ್ಟ್ ಆದೇಶ ಪರವಾಗಿದ್ದೀವಿ, ಹೈಕೋರ್ಟ್ ಆದೇಶ ಪರವಾಗಿ ಕೇಳ್ರಿ.
ಹೌದು, ಹೈಕೋರ್ಟ್ ಆದೇಶ ಅದೇ ರೀ. SP ಅವ್ರು ಕೊಟ್ಟಾರ, SP ಅವ್ರು ನಿಮಗೆ ಕಳಿಸಿದಾರ ಸರ್?
ಅವ್ರ ಯಾಕೆ ಕಳಿಸಿದ್ವಿ? ಅವ್ರ ಆರ್ಡರ್ ಕಳಿಸಿದ ಮೇಲೆ ನಿಮ್ಗೆ ಓದ್ ಹೇಳಿನಿ.
ನಾನು ಕಳ್ಸೋದೇನು SP ಅವ್ರು ನಿಮ್ಗೆ ಹಾಕ್ಯಾರ ಸರ್?
ಅವ್ರ ಆರ್ಡರ್ ಕಳಿಸಿದ ಮೇಲೆ ನಿಮ್ಗೆ ಓದ್ ಹೇಳಿದ್ದೀನಿ ನಾನು. ಏ ಕೇಳ್ರಿ, ಅವ್ರ ಆರ್ಡರ್ ಕಳಿಸಿದ ಮೇಲೆ ನಿಮ್ಗೆ ಓದ್ ಹೇಳಿನಿ
ಆರ್ಡ್ರ್ ಹಾಕಿದ್ದು ಕೊಡ್ರಿ ನನಗೆ, ಆರ್ಡ್ರ್ ಹಾಕಿದ್ದು.
ಸ್ವಾಮಿ.
ನೀವು ಕಂಪ್ನಿಯವ್ರ ಪರವಾಗಿ ಮಾತಾಡ್ತೀರ ಅಂದ್ರೆ ಇನ್ನೇನರ್ಥ?
ಅವ್ರ SP ಅವ್ರ ಆದೇಶನ ನಾವು, ನಾನಲ್ಲ, ನಮ್ಮ
ಈಗ 4 ದಿವಸ ನಿಲ್ಲಿಸ್ತೀವಪ್ಪ ಅಂದ್ರಿ, ನಿಲ್ಲಿಸ್ತೀರಿ, ಮತ್ತೆ ಸ್ಟಾಪ್. ನೀವು ಕೊಡ್ರಿ ಸರ್, ನೀವು ಕೊಡ್ರಿ ನನಗೆ ಆದೇಶ ಕೊಡ್ರಿ.
ಮಾಡಿದಾರೆ ಕೇಳಿ ಮಾತಾಡ್ರಿ. ಏ ಬಿಡ್ರಿ, ನಿಮ್ ಕೂಡ ಯಾರು ಮಾತಾಡ್ತಾರೆ?
ನೀವು ಇರೋದು ಹೌದ್ರಿ.
ನಾವ್ ಯಾಕ್ರಿ ದೌರ್ಜನ್ಯ?
ನಿಮ್ಮ ಪೊಲೀಸ್ ಕೆಲಸ ಏನೈತೆ ಅದನ್ನ ಮಾಡ್ಬೇಕು ನೀವು.
ಪ್ರೊಟೆಕ್ಷನ್ ಕೊಟ್ಟಿವಲ್ಲ
ಆದಾಯ ತಂದೀವಿ ಅಂತ ಹೇಳ್ತಾರೆ, ತೋರ್ಸ್ರ ಅದನ್ನ, ತೋರ್ಸ್ರ ಹಂಗಾರ.
ನಿಮ್ಗೆ. ಹೈಕೋರ್ಟ್ ಆರ್ಡರ್ ಓದೇಶ್ ಹೇಳಿದ್ನಪ್ಪ, ಇನ್ನೇನ್ ತೋರ್ಸ್ಲಪ್ಪ?
ನಿಮಗೆ ಸರ್ ಸರ್
ಏನ್ ತೋರಿಸ್ತಿದ್ರಿ?
ಹೈಕೋರ್ಟ್ ಆರ್ಡರ್ ಓದೇಶ್ ನಿನ್ ವಾಟ್ಸ್ಆಪ್ ನಂಬರ್ ಹಾಕಿ ಹಾಕ್ಸ್ತೇನೆ.
ನಿಮಗೆ ಸರ್, ನೀವು ವಿದ್ಯಾವಂತರ ಇದ್ದೀರೋ ಇಲ್ಲ? ನೀವು ವಿದ್ಯಾವಂತರ ಇದ್ದೀರೋ ಇಲ್ಲ? ಹೈಕೋರ್ಟ್ ಆರ್ಡರ್ ಆಗೈತೆ ಇಲ್ಲ ಅಂತ ನಾನು ಹೇಳಲ್ಲ. ನಿಮ್ಮ ಹೇಳೋದು ಕೇಳ್ರಿ, ನಾನು ಮಾತಾಡೋದು ಕೇಳ್ರಿ.
ಮತ್ತೆ ಅದನ್ನ ಒಬೆ ಮಾಡ್ರಿ, ಕೇಳ್ರಿ ಅದನ್ನ.
ಹೈಕೋರ್ಟ್ ಆರ್ಡರ್ ಆಗೈತೆ ಇಲ್ಲ ಅಂತ ನಾನು ಹೇಳಲ್ಲ. ಅದು SP ಅವ್ರಿಗೆ ಬಂದೈತೋ ಇಲ್ಲೋ? SP ಅವ್ರು ನಿಮಗೆ ಕಳಿಸ್ಯಾರೇನು ಅಧಿಕೃತವಾಗಿ?
ಕಳಿಸಿದ್ರ ಅದೇ ಅವ್ರು ಹೇಳಿದ ಮೇಲೆ ಬಂದಿನ ಇಲ್ಲಿ ನಾನು. ಅವ್ರು ಹೇಳಿದ ಮೇಲೆ ಬಂದಿನಿ ಇಲ್ಲಿ ನಾನು.
ಅದು ಹೇಳಿದ ಸಂಬಂಧ ಬರಲ್ಲ.
ನೀನ್ ಮಾಡಾಕತ್ತಿ ರೋಡಿಗೆ ನಿಂತ್ಕೊಂಡ, ನೀನ್ ಮಾಡಾಕತ್ತಿ ಈಗ, ನೀನ್ ಮಾಡಾಕತ್ತಿ ಈಗ, ನೀನ್ ಮಾಡಾಕತ್ತಿ ಈಗ, ನೀವ್ ಮಾಡಾಕತ್ತಿ ಈಗ.
ನಾನಲ್ಲ ರೀ, ನೀವು ಮಾಡಕತ್ತೀರಿ. ಒಳಗಾಕ್ತೀರಿ, ಹಾಕ್ತೀರಿ, ಎತ್ತೆತ್ತಾಕ್ತೀರಿ, ನೀವು ಗುಂಡಾಗಿರಿ ಮಾಡ್ತೀರಿ.
ತಗೊಂಡೋದಿ ಕಲ್ ತಗೊಂಡ್.